ಬಾರ್ದು ಅಷ್ಟೇ. ಗೊತ್ತಾ ಮೋಕ್ಷಿ ನಿನ್ಗೆ? ಗೊತ್ತಾ ಅಲ್ವಮ್ಮ?
ಗೊತ್ತಿಲ್ಲ.
ಹ್ಞೂ, ಹಾಂ,
ಓಕೆ.
ನನ್ನ ಮಕ್ಕಳಲ್ಲಿ
ರೆಡಿನಪ್ಪ?
ರೆಡಿ ಗೈಸ್?
ರೆಡಿ ಅಮ್ಮ?
ನನ್ನ ಮಗ
ರಾಘು, ಅಣ್ಣನ್ ಕರಿ, ಅಣ್ಣನ್ ಕರಿ, ಅಣ್ಣ.
ಹೇಳಿ. ಒಂದ್ ಕಡೆ ಏ ಇರ ಇರ, ಒಂದ್ ಕಡೆ
ಮೊಮ್ಮಗ, ನನ್ನ ಮಗ ಮೊಮ್ಮಗ
ಹೇಳಕ್ಕಾಗಲ್ಲ, ಸುಮ್ಮನೆ.
ನನ್ನಿದಕ್ಕೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಂತ ಭಾಳ ಸಂತೋಷ ಪಡ್ತೀನಿ. ಇನ್ನು ನೀವೆಲ್ಲ ನೋಡಿ ಸಂತೋಷ ಪಡ್ಬೇಕು.
ಒಂದ್ ಕಡೆ ಮಗ, ಒಂದ್ ಕಡೆ ಮೊಮ್ಮಗ, ಹೇಗೆ ಅನಿಸ್ತು?
ಇಬ್ಬರು ಮಾಡಿದ್ದಾರೆ. ಇನ್ನೂ ಒಬ್ಬ ಮಗ ನೋಡಿ ನನ್ನ ಜೊತೆಗೆ ಕರ್ಕೊಂಡು ಬಂದು ಕರ್ಕೊಂಡು ಅಂದ್ರೆ ಅವನೇ ಗಾಡಿ ಎಲ್ಲ
ಹೋಗೋಣ. ಅವರಿಬ್ಬರ ಬಗ್ಗೆ ಹೇಳು.
ಚೆನ್ನಾಗಿ ಮಾಡಿದಾರಪ್ಪ ಅವರಿಬ್ರು, ಕಷ್ಟಪಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ನನ್ನ ಮಗನೂ ಚೆನ್ನಾಗಿ ಮಾಡಿದ್ದಾನೆ, ಮೊಮ್ಮಗನೂ ಚೆನ್ನಾಗಿ ಮಾಡಿದ್ದಾನೆ. ಫಸ್ಟ್ ಅವನು ಆ ಥರ ಡ್ಯಾನ್ಸ್ ಮಾಡ್ತಾನೆ ಅಂದರೆ ಜನಗಳಿಗೆ ಭಾಳ ಖುಷಿಯಾಗಿರ್ತದೆ, ಚೆನ್ನಾಗಿದೆ.
ಹಾ.
ಬಂದ
ಓಕೆನಾ?
ಅವನೆಲ್ಲಿ ಮುರುಳಿ?
ಅವನೆಲ್ಲಿ ಚಿನ್ನು?
ಚಿನ್ನು ಚಿನ್ನು ಚಿನ್ನು.
ಮುರಳಿ ಇಲ್ಲೇ ಇದಾನಲ್ಲ. ಚಿನ್ನು ಅವನು ಅದು ಎಲ್ಲ ಅವನ್ನ ಹಿಡ್ಕೊಂಡಿದ್ದಾರೆ, ಆ ಕಡೆ ಪಾಪ ಮಾತಾಡ್ತಿದಾರೆಲ್ಲ, ಅವನ್ನ
ಹಾಂ, ಇರಲಿ, ಆಯಿತು ಬಿಡು ಕಂದ,
ನಾನು ಮಾತಾಡ್ತೀನಿ.
ಮಾತಾಡ್ತಿದ್ದಾರೆ.
ಇರಲಿ ಬಿಡು ಮಗನೇ, ನೀನು
ಮಾತಾಡು ಮಾತಾಡು.
ಬೈಲ.
ಚೆನ್ನಾಗಿ ಮಾಡಿದೆ ಬಿಡು ಕಂದ. ಒಳ್ಳೆ ದೊಡ್ಡ ನೀನು ಹಾಕಿರೋ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿದೆ.
ಚಿನ್ನು ಕರಿ, ಚಿನ್ನು. ಓಕೆ,
ಹೌದಾ?
ಇಷ್ಟಪಡೋದು ನಾನು ಯಾವಾಗಲೂ.
ಓಕೆನಾ?
ಹಾಂ, ಆಯಿತು ಕಂದ.
ನಾನು ಕೂರಿಸ್ಲಾ?
ಬೇಡ, ನಿಂತು ಮಾತಾಡ. ಓಹೋ, ಅವನಿಗೆ ಏ ಚಿನ್ನು ಕರಿಯಪ್ಪ. ಇದು
ಇಡು. ಹ್ಞೂ ಹ್ಞೂ ಚಿನ್ನು ಬಂದಿಲ್ಲ.
ಕರಿತೀನಿ, ನೀವು ಮಾತಾಡಿ. ಮುರಳಿ ಮಾತಾಡಮ್ಮ, ನಾ ಕರಿತೀನಿ.
ಇದ್ದೆ
grey games ಕೂರ್ಸು ಅಮ್ಮನ, ಕೂರ್ಸ್ಬಿಡು ಅಮ್ಮನ.
ನಾನು ಕೂರಿಸ್ಬ ನೀವೆಲ್ಲ
ಹಾಂ, ಕರಿ, ವಿದ್ಯೆ ಕರಿ.
ಬೇಡ, ನಾನು
ಮೊದಲಿಗೆ ಎಲ್ಲ ಮಾಧ್ಯಮದವರಿಗೂ, ನಾನು ನನ್ನ ಮಿತ್ರರು ಅಂತ ಕನ್ಸಿಡರ್ ಮಾಡೋ ನಿಮಗೆಲ್ರಿಗೂ ನಾನು welcome ಮಾಡಿದೆ ಆ್ಯಂಡ್ welcome ಮಾಡ್ತಾ ಇದ್ದೀನಿ. ಯಾಕೆ welcome ಮಾಡ್ತಿದ್ದೀನಿ ಅಂದರೆ, ಈಗ ನಿಮಗೆಲ್ಲ ಇನ್ನೊಂದು ಜವಾಬ್ದಾರಿ. ನಮ್ಮ ಅಕ್ಕನ ಮಗ ನಮ್ಮನ್ನೆಲ್ಲ ಎಷ್ಟು ಮಟ್ಟಿಗೆ ತಪ್ಪೆಲ್ಲ ಮಾಡಿದಾಗ ತಿದ್ದಿ ಮುಂದಕ್ಕೆ ಬೆಳೆಸಿದ್ರು, ಹೇಗೆ ನಮ್ಮನ್ನು ಇಷ್ಟು ರಕ್ಷಣೆ ಕೊಡ್ತಾ ಇದ್ರು, ಇನ್ನು ಮುಂದಕ್ಕೂ ನಮ್ಮ ಅಕ್ಕನ ಮಗ ಜೈ. grey games ಒಂದು ಫಸ್ಟ್ ಪಿಕ್ಚರು. ಸಾಮಾನ್ಯವಾಗಿ ಹಲವಾರು ರೀಸೆಂಟ್ ಫಿಲ್ಮ್ಸ್ ನೋಡ್ಕೊಂಡು ಬಂದಾಗ ಎಲ್ಲ ಫಿಲ್ಮು ತುಂಬ ಒಳ್ಳೊಳ್ಳೆ ಫಿಲ್ಮ್ಸ್ ಬಂದಿದೆ. ನಮಗೆ ಕ್ಯಾಟಗರೈಸ್ ಮಾಡೋದು ಬೇಡ, ಬಟ್ grey games ಬಗ್ಗೆ ಮಾತ್ರ ಮಾತಾಡಬೇಕು ಅಂದರೆ ನನಗೆ ತುಂಬ ಇಷ್ಟ ಆಯಿತು ಕ್ಲೈಮ್ಯಾಕ್ಸ್, ಎಸ್ಪೆಷಲಿ ಕ್ಲೈಮ್ಯಾಕ್ಸ್. ಆಮೇಲೆ ನಮ್ಮ ಅಣ್ಣ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾನೆ ನಮ್ಮ ಅಣ್ಣ. ಅದು ಯಾಕೋ ಒಂಥರ ಭಾಳ ಒಂದೊಳ್ಳೆ ಕಳೆ ಇದೆ ಮುಖದಲ್ಲಿ. ಆ್ಯಂಡ್ ಚಿನ್ನೂನು ಅಷ್ಟೇ, ಹೊಸಬ ಅನ್ನೋ ಅಂತ ಎಲ್ಲೂ ಹೊಸಬ ಹಾಗೆ ಅನ್ಸಲ್ಲ. ಯಾಕಂದರೆ ಅವನೆಲ್ಲ ಥರವಾದ ಟ್ರೈನಿಂಗು ಮುಗಿಸ್ಕೊಂಡು ಡ್ರಾಮಾ ಆಗಿರಲಿ, ಡಾನ್ಸ್ ಆಗಿರಲಿ ಆ್ಯಂಡ್ ಫೈಟ್ಸ್ ಆಗಿರಲಿ, ಅವ್ನು ಭಾಳ ಶ್ರದ್ಧೆಯಿಂದ ಬಂದು ಈ ಒಂದು ಪಾತ್ರಕ್ಕೆ ಅವ್ನು ನಿಭಾಯಿಸಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಭಾಳ ಇಷ್ಟ ಆಯಿತು. ಅವನ ಮಾಮನಾಗಿ ನಾನು ಹೇಳ್ತೀನಿ, ನನಗೆ ಭಾಳ ಇಷ್ಟ ಆಯಿತು. ಸೊ ಎಲ್ಲ ಪ್ರೇಕ್ಷಕರಿಗೂ, ಎಲ್ಲ ನಮ್ಮ ಅಭಿಮಾನಿ ದೇವರುಗಳಿಗೂ ನಾನೆಲ್ರಿಗೂ ಹೇಳೋದು ಕೇಳೋದೇನು ಅಂದರೆ, ದಯವಿಟ್ಟು ನಮ್ಮ ಹುಡುಗಂಗೆ ಒಂದು ಒಳ್ಳೆ ಜೀವನ ಕೊಡಿ, ಆದವ್ರು ಈ ಸಿನಿಮಾನ ನೋಡಿ ಅವನಿಗೆ ಒಳ್ಳೇದು ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ನಮ್ಮ ಅಣ್ಣ ಹಾಗೂ ಜೈ ಇಬ್ರಿಗೂ ಒಳ್ಳೆ ಫಿಲಮು, ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಹಾಗೂ every actor in the film very good. God bless you all. Jai Hind, Jai Bhuvaneshwari. Good luck. Cheers. Thank you.
ಎಲ್ಲ ಹೇಳೋರೆಲ್ಲ ಹೇಳಿದ್ದಾರೆ. ನಾವೇನು ಹೇಳೋದು ನೋಡಿ, ಇಲ್ಲಿ ನೀರೊಳಗಡೆ ಮೀನು ಈಜಕ್ಕೆ ಹೋಗುತ್ತೆ, ಈಜು ಕಲ್ಸೋಕ್ಕಾಗತ್ತಾ ನಾವು? ಇಲ್ಲ. ಹಾಗೆ ನಿಜವಾಗಿ ಕೂಡ ನೋಡಿ, ಈಗ 1 2 3 ಆಯಿತು. ನಾನು ನನ್ನ ದೊಡ್ಡ ಮಗ, ಎರಡನೇ ಮಗ, ನನ್ನ ಮೊಮ್ಮಗ, ನನ್ನ ಮಗಳ ಮಗ. ನಿಜವಾಗ್ಲೂ ಕೂಡ ನಾನು ಈ ಮಟ್ಟದಲ್ಲಿ ಇಷ್ಟು ಮಟ್ಟಿಗೆ ಅದರಲ್ಲೂ ಅವ್ರ ಮಾಮನ ಜೊತೆಲಿ ಈ ಥರ ಆ್ಯಕ್ಟ್ ಮಾಡಿದ ಅಂದ್ಕೊಂಡಿರಲಿಲ್ಲ ನಾನು. ಸಂಬಂಧ ಬೇರೆ, ಆದರೆ ಆ್ಯಸ್ ಎ ಆಡಿಯನ್ಸೇ ನೋಡಿದಾಗ ಈ ಹೊಸ ಹುಡುಗ ಈ ಥರ ಎಲ್ಲ ಮಾಡ್ತಾರ ಅಂತ ಅನ್ನಿಸ್ತಾ ಇತ್ತು ನನಗೆ. ನನಗಿಂತ ಹೆಚ್ಚಾಗಿ ನೀವುಗಳೆಲ್ಲ ನೋಡಿದ್ದೀರಿ, ನೀವು ನೋಡಿ ಮೆಚ್ಕೋಬೇಕು. ಆದ್ದರಿಂದ ನಿಮ್ಗೆ ಆಶೀರ್ವಾದ ಈ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನನಗಂತೂ ಪಿಕ್ಚರು ತುಂಬ ಖುಷಿ ತಂದು ಕೊಡ್ತು. ಜೊತೆಗೆ ಅವ್ರ ಮಾಮ ವಿಜಯ ರಾಘವೇಂದ್ರ ಅವ್ರ ಜೊತೆ ಒಳಗೆ ಆ್ಯಕ್ಟ್ ಮಾಡಿರೋದು ಇನ್ನೂ ಖುಷಿ ಕೊಟ್ಟಿದೆ. ಎಲ್ಲೋ ಒಂದೊಂದು ಸರಿ ನನಗೆ ಒಂದೊಂದು ಸರಿ ನರ್ವಸ್ ಆಗ್ತದೆ ಅಂದ್ಕೊಂಡಿದ್ದೆ, ಕೆಲವು ಸೀನ್ಗಳು ನೋಡ್ತಾ ಇದ್ದೆ. ಅಷ್ಟು ಲೀಲಾಜಾಲವಾಗಿ ಆ್ಯಕ್ಟ್ ಮಾಡಿದ್ದಾನೆ, ಭಾಳ ಖುಷಿ ತಂದಿದೆ. ಈ ನಿರ್ಮಾಣ ಮಾಡಿದ ಚಿತ್ರ ತಂಡದವ್ರಿಗೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಎಲ್ಲ ಸಹ ಕಲಾವಿದರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ. ನೋಡಿ, ಇದಕ್ಕಿಂತ ಇನ್ನೇನು ಬೇಕು ನನಗೆ? ಹೇಳಿ ಮುರಳಿ.
ಮುರಳಿ.
ಹಾಂ, ನೋಡ್ದ.